ನಮಸ್ಕಾರ, Rashtra Kranti Newsಗೆ ಸ್ವಾಗತ. ಹೊಳೆಆಲೂರಿನ ಪ್ರವಾಸಿ ಮಂದಿರದಲ್ಲಿ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ಉತ್ತರ ಕರ್ನಾಟಕ ಗೌರವ ಅಧ್ಯಕ್ಷರಾದ ಎಂಎ ಕುರ್ತಕೋಟಿ ಹಾಗೂ ರೋಣ ತಾಲೂಕು ಅಧ್ಯಕ್ಷರಾದ ಎಂಎಚ್ ನದಾಫ್ರವರ ನೇತೃತ್ವದಲ್ಲಿ ಹೊಳೆಆಲೂರು ಗ್ರಾಮ ಘಟಕ ಹಾಗೂ ವಿದ್ಯಾರ್ಥಿ ಘಟಕ ಹಾಗೂ ತಾಲೂಕು ಮತ್ತು ಜಿಲ್ಲಾ ಪದಾಧಿಕಾರಿಗಳ ಹಾಗೂ ಉತ್ತರ ಕರ್ನಾಟಕದ ಪದಾಧಿಕಾರಿಗಳ ನೇಮಕವನ್ನು ಆದೇಶ ಪತ್ರವನ್ನು ನೀಡುವ ಮೂಲಕ ಆಯ್ಕೆ ಮಾಡಲಾಯಿತು. ಈ ಸಮಯದಲ್ಲಿ ಮಾತನಾಡಿದ ಶ್ರೀ ಎಚ್ಚರೇಶ್ವರ ಮಹಾಸ್ವಾಮೀಜಿಗಳು, ಸಂಘಟನೆಯನ್ನ ಬಲಿಷ್ಠಗೊಳಿಸಿ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ಮೂಲಕ ಜನರಿಗೆ ನ್ಯಾಯ ಕೊಡಿಸುವ ಭರವಸೆಯನ್ನ ಮೂಡಿಸುವಂತ ಕೆಲಸವನ್ನ ಸಂಘಟನೆ ಮಾಡಬೇಕು. ಸಂಘಟನೆಯನ್ನ ಬಲಿಷ್ಠಗೊಳಿಸಿ ಯಾವುದೇ ಜಾತಿ ಧರ್ಮ ಅನ್ಲಾರದೆ ಎಲ್ಲ ಜನಾಂಗದ ಜನರ ಜೊತೆಗೂಡಿ ನ್ಯಾಯವನ್ನು ಕೊಡಿಸಬೇಕು ಎಂದರು. ಉತ್ತರ ಕರ್ನಾಟಕದ ಗೌರವ ಅಧ್ಯಕ್ಷರಾದ ಶ್ರೀ ದಿವಾನ್ ಶರೀಫ್ ಅವರು, ಶ್ರೀ ಮುರುಗೇಂದ್ರ ಸ್ವಾಮೀಜಿಗಳು ಶಾಂತಿಧಾಮ ಗದಗ, ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದ ಮುರ್ತುಜಾ ಗೌಂಡಿ, ರೋಣ ತಾಲೂಕು ಉಪಾಧ್ಯಕ್ಷರಾದ ಬಸವರಾಜ್ ಹಾದಿಮನಿ, ರೋಣ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದ ಲಿಯಾಖತ್ ಅಂಗಡಿಗೇರಿ, ರೋಣ ತಾಲೂಕು ವಿದ್ಯಾರ್ಥಿ ಘಟಕದ ಉಪಾಧ್ಯಕ್ಷರಾದ ಸಂಕೇತ್ ದಾನರೆಡ್ಡಿ, ನೂತನ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾದ ಬಾಬು ಮುಲ್ಲಾ, ಉಪಾಧ್ಯಕ್ಷರಾದ ಶರೀಫ್ ನದಾಫ್, ಪ್ರಧಾನ ಕಾರ್ಯದರ್ಶಿಯಾದ ಸಂತೋಷ ರಜಪೂತ್, ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾದ ಸಂಜು ಮಾದರ್, ಉಪಾಧ್ಯಕ್ಷರಾದ ಕಾರ್ತಿಕ್ ಬಡಿಗೇರ್ ಹಾಗೂ ಊರಿನ ಮುಖಂಡರು ವಾಸುದೇವ್ ಪವಾರ್, ಮೋತಿಲಾಲ್ ರಾವಲ್, ಮೌಲಾನಾ ಅಬ್ದುಲ್ ಲತೀಫ್ ಯಮನೂರು, ನದಾಫ್ ಎಂಎಸ್, ಬಹದ್ದೂರ್ ಖಾನ್ ಹಾಗೂ ನಿಖಿಲ್ ಕಡೆಮನಿ, ಹನುಮಂತ ಹಳ್ಳಿಕೆರೆ, ಖಾಜಾ ಜಕ್ಲಿ, ಅರುಣ್ ಪೂಜಾರ್, ಮೈಬೂ ನದಾಫ್, ರಂಗಪ್ಪ ಬಾರ್ಕೇರ್, ಹನುಮಂತ ಪೀರ್ಸಾಬ್, ನದಾಫ್ ದೇವರಾಜ್ ಅಂಬಿಗೇರ್, ಮಾಬುಸಾಬ ಚಾಚಾ, ಪ್ರಕಾಶ್ ಅಡಿವೆಪ್ಪ ಇನ್ನು ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಎಂಎಸ್ ಹೊನವಾಡ.
ಆಗಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂತಂದರೆ ನನ್ನ ಬಾಯಿ ಒಳಗಿಂದ ಬರ್ತಕ್ಕಂಥ ಮಾತು ಅನುಭವ ಮಾತುಗಳದು. ಯಾವುದು ಗ್ರಂಥನೂ ಓದಿಲ್ಲ, ಸೊ ಯಾವ್ದು ಬಗ್ಗೆನೂ ತಿಳ್ಕೊಂಡಿಲ್ಲ. ಬಟ್ ಏನಾಗ್ತದಪ್ಪ ಅಂತಂದರೆ ಒಬ್ಬರು ಗುರುಕೃಪ ಆಶೀರ್ವಾದ ಹೆಂಗೈತಂತಂದ್ರೆ ಆ ಗುರುಕೃಪ ಆಶೀರ್ವಾದಕ್ಕೆ ಪಾತ್ರರಾದ ಶಿಷ್ಯನಿಗೆ ಮಾತ್ರ ಗೊತ್ತಿರ್ತದೆ. ಅದಕ್ಕೋಸ್ಕರ ನಾವು ಯಾವುದೇ ಕೆಲಸ ಮಾಡ್ಬೇಕಾದ್ರೂ ಕೂಡ ಫಸ್ಟ್ ಗುರು ಬೇಕು. ಗುರುಲಿಂದನೇ ಮಾತ್ರ ಇವತ್ತಿನ ದಿವಸ ನಾವಿಷ್ಟು ಜನ ಇದ್ದೀವಿ. ನಾನು ಈ ಕಾರ್ಯಕ್ರಮಕ್ಕೆ ಬರೋ ಪೊಸಿಷನ್ ಒಳಗೆ ಇದ್ದಿದ್ದಿಲ್ಲ, ಮೈನವ್ರಿಗೆ ಗೊತ್ತಿದ್ದ ಅದು. ಆದರೂ ಕೂಡ ಅದನ್ನೆಲ್ಲ ಸೈಡಿಗೆ ಇಟ್ಕೊಂಡು ಒಂದು ಅನ್ಯಾಯ ಇರ್ಬೋದು, ಅನ್ಯಾಯ ಮಾಡೋರು ಕೂಡ ನಮ್ಮವರೇ. ಅನ್ಯಾಯ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ಅವ್ರು ಯಾಕೆ ಅನ್ಯಾಯ ಮಾಡ್ತಾರಂತಂದ್ರೆ ಅವ್ರಿಗೆ ಸತ್ಯ ಹೇಳಾರಂಥ ಗುರು ಸಿಗ್ಲಾರದೊಳಗೆ ಅವ್ರ ಅನ್ಯಾಯಕ್ಕಲ್ಲಿ ಕೈ ತೊಳಕ್ಕೆ ಸಾಧ್ಯ ಅದ. ಅದಕ್ಕೋಸ್ಕರವಾಗಿ ನಾವು ಮೊದಲನೇ ಹೆಜ್ಜೆ ಇಡ್ಬೇಕಂತಂದ್ರೆ ಫಸ್ಟ್ ಗುರುಬಲ ಬೇಕು ನಮಗೆ.
ಗುರುಬಲ ಇತ್ತಂದ್ರೆ ಈಗ ನೋಡಿ, ಹೊಳೆಯಲ್ರೊಳಗೆ ಇಷ್ಟು ಜನ ಈಗ ನಮ್ಮ ಸಂಘಟನೆಯಿಂದ ಎಲ್ಲರೂ ಕೂಡಿದ್ರಿ. ಇವತ್ತು ಕೂಡಿದಾಗ ಅಸೂಟಿಯಿಂದ ದೀಕ್ಷಾ ತಗೊಂಡು ನಮ್ಮ ಹೊಲದಲ್ಲಿ ಕುಂತೆನ. ಹೊಲದಲ್ಲಿ ಕುಂತಾಗ ಒಂದು ಬಸ್ಸು ಅಡ್ಡಾಡಂಗಿಲ್ಲ, ಒಂದಲ್ಲಿ ಯಾವುದು ವ್ಯವಸ್ಥೆನೇ ಕೂಡ ಇಲ್ಲ. ಇದ್ದಾಗ ಸುಮ್ಮನೆ ಹೋದೆ. ಹೋಗಿ ಅಲ್ಲಿ ಬಣ್ಣಿ ಗಿಡದ ನಮ್ಮ ಗುರುಗಳು ಹೇಳಿದಾಗೆ, ಜಗತ್ತಿಗೆ ನಿನ್ನಿಂದ ಲೋಕ ಕಲ್ಯಾಣ ಆಗ್ತದೆ, ನಾನು ಹಾಕಿದ್ದ ದಾರಿ ಒಳಗೆ ನೀನು ನಡೆದ್ರೆ ಲೋಕ ಕಲ್ಯಾಣ ಆಗ್ತದೆ, ಈಗ ಕಲ್ಲಾಗಿ ನೀ ಮುಂದೆ ಬೆಲ್ಲ ಹಾಕ್ತಿ, ಇರಿವ್ ತಾವ ಬರ್ತಾವು ಅನ್ನೋ ಮಾತನ್ನು ನಮ್ಮ ಗುರುಗಳು ಹೇಳಿದಾಗೆ ನಾವು ಈ ಸದ್ಯ ನಾವೆಲ್ಲರೂ ಒಂದೇ ಕಳ್ಳು ಬಳಿ ಒಳಗಿದ್ದೀವಿ ಈಗ. ಅಂದ್ರೆ ನಾವು ಏನಾಗಿದ್ದೀವಪ್ಪ ಅಂತಂದ್ರೆ ಒಂದು ಕಲ್ಲಾಗಿದ್ದೇವೆ ಅಂತ ಅರ್ಥ. ಆ ಕಲ್ಲನ್ನ ಬೆಲ್ಲ ಆದ್ರೆ ಇರಿವ್ ತಾನೇ ಬರ್ತದ ಬೆಲ್ಲ ತಿನ್ಲಿಕ್ಕೆ. ನಾವು ಬೆಲ್ಲ ಆಗ್ಬೇಕಂತಂದ್ರೆ ಗುರುವಿನ ಅವಶ್ಯಕತೆ ಬಹಳ ದೊಡ್ಡದದ. ಕಲಿಯುಗ ಅಂತ್ಯಾಗಿ 2 ತಿಂಗಳಾಗಿ ಬಂತು ಇವತ್ತಿಗೆ. ಸತ್ಯ ನನಗೆ ಗೊತ್ತದ, ಅದು ಪರಮ ಪೂಜ್ಯ ಗುರುಗಳಿಂದ ತಿಳ್ಕೊಂಡಿದ್ದು. ಕಲಿಯುಗ ಅಂತ್ಯ ಆಗ್ಯದ, ಸತ್ಯಯುಗ ಕೂಡ್ಯದ. ಈಗ ಸತ್ಯಯುಗ ಕೂಡಿ ಇನ್ನು 2 ತಿಂಗಳಾಗಿಲ್ಲ, ಸತ್ಯನೇ ನಡೆದು ಭೂಮಿ ಮೇಲೆ. ಕಲಿಯುಗ ಅಂತ್ಯ ಆಗ್ಯದ. ಸತ್ಯ ಎಲ್ಲಿರ್ತದೆ ಅಲ್ಲಿ ಧರ್ಮ ಇರ್ತದೆ, ಎಲ್ಲಿ ಧರ್ಮದ ಅಲ್ಲಿ ಸತ್ಯ ಅದ. ಇವತ್ತೊಂದು ದಿವಸ ಹೆಂಗೋ ಇದ್ದಂಥ ವ್ಯಕ್ತಿ ಬೇಡ್ರ ಕಣ್ಣಪ್ಪರು ಆಗಲ ಕಾಲದಲ್ಲಿ ಹೇಗಿದ್ರು, ಈಶ್ವರನಿಗೆ ಮೋಸದ ನೈವೇದ್ಯ ಇಟ್ಟರು. ಸೊ ಅದೇ ರೀತಿಯಾಗಿ ಅವ್ರು ಲಾಸ್ಟಿಗೆ ಏನಾದ್ರಪ್ಪ ಅಂತಂದ್ರೆ ವಾಲ್ಮೀಕಿ ಋಷಿಯಾಗಿ ಮಹಾಭಾರತ ರಾಮಾಯಣ ಬರೆದ್ರು. ಇದು ಸತ್ಯ, ಇದು ಸತ್ಯ, ಎಲ್ರಿಗೂ ಗೊತ್ತಿರೋ ವಿಷಯನೇ. ಹಂಗೆ ಈಗ ಒಂದು ಸಾಧನೆಯನ್ನು ಮಾಡ್ತಾ ಇದ್ದಾರಲ್ಲ, ಯಾಕೆ ಈ ವಿಚಾರಗಳು ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಇವತ್ತಿನ ದಿವಸ ಸೋಮನಕಟ್ಟೆಯಿಂದ ಸೋಮನಕಟ್ಟೆ ಒಳಗಡೆ ಅಲ್ಲಿ ಗಾಡಿನೂ ಬರಲ್ಲ, ಅವ್ರ ಮನುಷ್ಯ ಈಗ 6 ಗಂಟೆ ಆದ ತಕ್ಷಣ ಯಾರು ಆ ರೋಡಿಗೆ ಬರಂಗನೇ ಇಲ್ಲ. ಅಲ್ಲಿ ಆ ರೋಡಿಗೆ ಬರ್ಲಾರ್ದಾಗ ನಮ್ಮ ಗುರುಗಳು ಬಂದ್ರ ಅಲ್ಲಿಗೆ, ನೀನು ಇಲ್ಲೇ 3 ತಿಂಗಳ 6 ದಿನ ರೋಡ್ ಮೇಲೆ ಹತ್ತಲಾರ್ದೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ, ನಮಗೆ ಸಂಬಂಧಪಡೋ ವಿಷಯನೇ ಸೊ ಈ ಥರ ಹೇಳ್ತಾ ಇದ್ದೀನಿ ನಿಮ್ಮನ್ನು. 3 ತಿಂಗಳ 6 ದಿನ ನೀನು ರೋಡಿಗೆ ಮೇಲೆ ಬರಲಾರ್ದೆ 3 ತಿಂಗಳ 6 ದಿವಸ ತಪಸ್ಸು, 24 ತಾಸು ತಪಸ್ಸು ಮಾಡಿದ್ರೆ ನೀನಿದ್ದಲ್ಲಿ ಬಂಗಾರ ಬರ್ತದೆ, ನೀ ಇದ್ದಲ್ಲಿ ದುಡ್ಡು ಬರ್ತದೆ, ನೀ ಇದ್ದಲ್ಲಿ ಸಾಷ್ಟಾಂಗನ ಹಾಕ್ತಾರೆ, ನೀನೇನಂತಿ ನಿನ್ನ ನಾಲಿಗೆ ನುಡಿದಂತೆ ನಡೀತದೆ ಅಂತ ಹೇಳಿದ್ರು ನಮ್ಮ ಗುರುಗಳು. ಆಗಕ್ಕೆ ಸಾಧ್ಯ ಐತಂದನ್ರಿ ಗುರುಗಳು ಅಂತ ಕೇಳಿದೆ ಅವ್ರಿಗೆ. ಆಗಕ್ಕೆ ಸಾಧ್ಯದ ಅಂತ ಹೇಳಿದ್ರು ಅವರು. ನೋಡ್ರಿ ಮತ್ತೆ ಆಮೇಲೆ ಅಂತ ಹೇಳಿದೆ. ನೀ ಫಸ್ಟ್ ಮಾಡು, ಆಮೇಲೆ ನನಗೆ ಕೇಳು ಅಂತ ಹೇಳಿದ್ರು ಅವರು. ಅದೇ ರೀತಿಯಾಗಿ 3 ತಿಂಗಳ 6 ದಿನ ನಾನೇನು ಮಾಡಿದೆ ಅಂತಂದ್ರೆ, ನನಗೆ ಮದುವೆ ಆದ್ರೂ ಕೂಡ 4 ಜನ ಮಕ್ಕಳನ್ನ ಮನ್ಯಾಗ ಬಿಟ್ಟು, ಹೆಂಡತಿ ಮನೆಯೊಳಗೆ ಬಿಟ್ಟು 3 ತಿಂಗಳ 6 ದಿನ ಅನುಷ್ಠಾನ ಕುಂತೆ. ಅನುಷ್ಠಾನ ಕುಂತಾಗ ನನಗೊಂದು ತುತ್ತು ಅನ್ನ ಕೊಡ್ರು ಯಾರೂ ಇಲ್ಲ, ಯಾರು ತಂದು ಇವತ್ತಿನಾಗೆಲ್ಲ ಹೋದ ತಕ್ಷಣ ಒಂದು ತುತ್ತು ಅನ್ನ ಕೊಡ್ರು ಯಾರೂ ಇಲ್ಲ. ಸಾಯಂಕಾಲ ಆದ ತಕ್ಷಣ ಎಲ್ಲ ಹೋಗ್ಬಿಡ್ತಾರೆ ಮನೆಗೆ.
ಜಳಕ ಮಾಡೋದು, ತಪಸ್ಸು ಮಾಡೋದು, ಜಳಕ ಮಾಡೋದು, ತಪಸ್ಸು ಮಾಡೋದು. ಮಾಡಿದಾಗ 3 ತಿಂಗಳು 6 ದಿನ ಹೋಗಲಿಲ್ಲ. ಪ್ರಸಾದನೂ ಬರಾಕತ್ತಿ, ಬಂಗಾರನೂ ಬರಾಕತ್ತಿ, ದುಡ್ಡನ್ನು ಬರಾಕತ್ತಿ, ಗೌರವನೂ ಸಿಗಾಕತ್ತಿ, ನಾಣ್ಯನ್ನವರು ಸಾಷ್ಟಾಂಗನೂ ಹೊಡ್ಯಾಕತ್ತಿ. ಅದಕ್ಕೆ ಸತ್ಯ ಏನಂತಂದ್ರೆ, ಮೊನ್ನೆ ಫೆಬ್ರವರಿ 26ಕ್ಕೆ ಸಾಮೂಹಿಕ ಉಚಿತವಾಗಿ ಲಗ್ನ ಮಾಡಿದಾಗ ಅಪ್ಪಾಜಿಯವರು ಆ ಕಾರ್ಯಕ್ರಮಕ್ಕೆ ಬಂದಿದ್ದರು. ಬಂದಿದ್ರು ಬುದ್ಧಿ. ಸಾಮೂಹಿಕ ಲಗ್ನ ಮಾಡಿದೆ, ತಾಳಿ ಫ್ರೀ, ಕಾಲುಂಗುರ ಫ್ರೀ, ಬಂಗಾರ ಫ್ರೀ, ಬೆಳ್ಳಿ ಫ್ರೀ, ಮಾಲಿ ಫ್ರೀ, ಎಲ್ಲ ಉಚಿತ. ಉಚಿತವಾಗಿ ಉಚಿತವಾಗಿ ಯಾವ ರೀತಿ ಕೊಡೋದಪ್ಪ ಅಂತಂದ್ರೆ, ನಮ್ಮ ಮಟ್ಲಿಂದ ಬಸಣ್ಣವ್ರಿಗೆ ಒಳ್ಳೇದಾಗೈತೆ ಅಂತಂದ್ರೆ, ಬಸವರಾಜ್ ಅವರ ಬಡವರ ಕಲ್ಯಾಣ ಮಾಡಾಕತ್ತೀನಿ, ಬಂಗಾರ ಕೊಡಿಸ್ತೀನಿ, ಏನು ಕೊಡಿಸ್ತೀನಿ ಬುದ್ಧಿ, ಒಂದ್ ಜೊತೆ ತಾಳಿ ಕೊಡಿಸ್ತೀನಿ. ಇವಾಗ ಮಾಡಕತ್ತ ಒಂದು 5 ವರ್ಷ ಆಯ್ತು ಇವತ್ತಿಗೆ. ಅದೇ ರೀತಿಯಾಗಿ ಇವತ್ತು ಸ್ಟಾರ್ಟಿಂಗ್ ಒಂದು ಸಭೆ ಕೊಡೋದು. ಈಗ ಇವತ್ತಿನ ಪೊಸಿಷನ್ ನಂಗೆ ಭಾಳ ಖುಷಿ ಆಗ್ತದೆ ಇದು. ಯಾಕಂದ್ರೆ ಏನಪ್ಪ ಅಂತಂದ್ರೆ, ಗುರುವಿನ ಅವಶ್ಯಕತೆ ಭಾಳ ದೊಡ್ಡದದ. ನನಗೆ ಅವರು ನಮ್ಮ ಗುರುಗಳು ಯತಸ್ವಾಮಿ ಶ್ರೀಗಳು ಬರ್ತಾರ ಅಂತಂದ ತಕ್ಷಣ ಮನುಷ್ಯ ಭಾಳ ಖುಷಿ ಆಯ್ತು ನನಗೆ. ನಾವು ಫಸ್ಟ್ ಏನು ಮಾಡ್ಬೇಕಂತಂದ್ರೆ, ನಾವು ನೀವು ಎಲ್ಲರೂ ಪರಮ ಪೂಜ್ಯ ಎಚ್ಚರೇಶ್ವರ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ, ಸೊ ಅವರು ಹಾಕಿದ್ದ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಪರಮ ಶಿಷ್ಯರಾಗಿ ನಡ್ಕೊಂಡ್ರೆ.
ಜಗದ್ಗುರು ಶ್ರೀ ಎಚ್ಚರೇಶ್ವರ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಸಮಾರಂಭದ ಸನ್ನಿಧಾನ ವಹಿಸಿರುವಂಥ ದಿವಾನ್ ಶರೀಫ್ ಅವರೇ ಮತ್ತು ಅಂಜುಮನ್ ಕಮಿಟಿಯ ಅಬ್ದುಲ್ ಲತೀಫ್ ಅವರಿಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ಥರನಾಗಿ ಸ್ವಾಭಿಮಾನ್ ಕರ್ನಾಟಕದ ಉತ್ತರ ಕರ್ನಾಟಕದ ಅಧ್ಯಕ್ಷರಾದಂಥ ಕೋಟೆಯವರು ಮೊದಲು ಮಾಡಿಕೊಂಡು ಮತ್ತು ಮೈನುದ್ದೀನ್ ಮೊದಲು ಮಾಡಿಕೊಂಡು ಈ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ಶುಭ ಹಾರೈಸುತ್ತಾ, ಇವತ್ತು ನಾವು ಸ್ವತಂತ್ರ ಪಡ್ಕೋಬೇಕಾದ್ರೂ ಹಂಗೆ ಪಡ್ಕೊಂಡಿಲ್ಲ, ನಾವು ಹೋರಾಟದ ಮುಖಾಂತರ ಪಡ್ಕೊಂಡಿಲ್ಲ, ಸಾಕಷ್ಟು ಬಲಿದಾನದ ಮುಖಾಂತರ ಸ್ವತಂತ್ರ ಪಡ್ಕೊಂಡಿಲ್ಲ. ಅದೇ ಥರ ಅದ ಮುಂದುವರೆದ ಭಾಗ ಇವತ್ತು ಸರ್ಕಾರದಾಗ ನಾವು ಏನೇ ಕೆಲಸ ತೊಗೋಬೇಕಂತಂದ್ರು ಅದಕ್ಕೆ ನಾವು ಹೋರಾಟ ಮಾಡೇ ತೊಗೋಬೇಕಾಗೈತಿ. ಯಾಕಂದ್ರೆ ಅಧಿಕಾರಿಗಳು ಅಷ್ಟು ಇದಾಗ್ಬಿಟ್ಟಾರೆ ಇವತ್ತು. ಲಂಚ ಕೊಟ್ಟಾಗ ಕೆಲಸ ಆಕತಿ. ಆದ್ರೆ.